ನಮ್ಗೆ ಅವಕಾಶ ಕೊಡಲಿ, ನಾವು ಬಾರ್ಡ್ರಿಗೆ ಹೋಗ್ತೀವಿ, ನಾವು ಯುದ್ಧ ಮಾಡ್ತೀವಿ ಆರ್ಮಿ ಜೊತೆಯಲ್ಲೆಲ್ಲ. ಆರ್ಮಿ ಮುಂದ್ಗಡೆ ನಾವು ಹೋಗ್ತೀವಿ. ಫಸ್ಟ್ ಪ್ರಾಣ ಹೋಗ್ತೀವಿ, ನಮ್ಮ ಹೋಗ್ಲಿ. ನಮ್ಮ ಅಮಾಯಕರು ನಾವು ಹೆಂಗೆ ಸಾಯ್ತಿದ್ರು, ನಾವು ಡೈರೆಕ್ಟಾಗಿ ಹೋಗ್ಬಿಟ್ಟು ಅದ್ರದ್ದು ಉತ್ತರ ಕೊಡ್ತೀವಿ. ಅವ್ರು ಒಂದು ಕಲ್ಲು ಹೊಡೆದ್ರೆ ನಾವು ಒಂದು ಊರು ಉಳ್ಸಲ್ಲ. ಅದು ನಮ್ಮ ದೇಶದ ಬಗ್ಗೆ ಮಾತಾಡಿದ್ರೆ ಆ ಪಾಕಿಸ್ತಾನ ದೇಶನೇ ನಾವು ಉಳ್ಸಲ್ಲ. ನಾವು ತಿಂತಾ ಇರೋದು ಭಾರತ ದೇಶದ್ದು, ನಾವು ಸಾಯೋದು ಭಾರತ ದೇಶದಲ್ಲಿ, ನಾವು ಹುಟ್ಟಿರೋದು ಭಾರತ ದೇಶದಲ್ಲಿ. ನಮ್ಮ ಪ್ರಾಣ ಭಾರತೀಯರು ನಾವು. ನಮಗೆ ಮುಂದ್ಗಡೆ ಬೀಳಿ ಅಂತ ನಾವು ಕೇಳ್ಕೊಂತೀವಿ, ನಮಗೆ ಬಿಡಿ, ನಾವು ಹೋಗ್ಬಿಟ್ಟು ಮುಂದ್ಗಡೆ ಯುದ್ಧ ಮಾಡ್ತೀವಿ.
ಮುರಳಿ ಭಾಯ್.
ಎಲ್ಲ ನಮಸ್ಕಾರ, ನನ್ನ ಹೆಸರು ನ್ಯಾಮತು, ನಾನು ಮಾಲೂರಿಂದ ಮಾತಾಡ್ತಾ ಇದ್ದೀನಿ. ಅದೆಲ್ಲ ನಮಗೆ ತುಂಬ ಒಂದು ಮರಿದಿರ ಇರೋ ದಿವಸ, ತುಂಬ ನೋವು ತಿಳ್ಕೊಂಡು ನಾವು ಹೇಳ್ತಾ ಇದ್ದೀವಿ. ಎಷ್ಟು ಅಮಾಯಕರನ್ನ ಇವ್ರು ಬಂದುಬಿಟ್ಟು, ಇವ್ರ ಹತ್ರ ಬಂದೋಗಿದೆ ಗನ್ನಿದೆ ಅಂತ ಇವ್ರು ಬಂದು ಕಳ್ಳರ ಥರ ನುಗ್ಗಿ ಬಂದು ಇದು ಮಾಡಿಬಿಟ್ಟು ಹೋದರು. ಇವ್ರಿಗೂ ನಾನು ಒಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ. ಇವ್ರು ಕುಡಿತಾ ಇರೋದು ನೀರು ನಮ್ಮ ಭಾರತ ದೇಶದ್ದು, ಇವ್ರು ಇರೋ ಮಣ್ಣು ನಮ್ಮ ಭಾರತ ದೇಶದ್ದು, ಇವ್ರು ಇರೋದು ನಮ್ಮ ಕರ್ನಾಟಕ ಜನ ಇಲ್ಲ. ಇವ್ರು ಬಂದ್ಬಿಟ್ಟು ನಮ್ಮ ಇಂಡಿಯಾ ಮೇಲೆ ಇದು ಮಾಡ್ತಾರಲ್ಲ, ನಮ್ಮ ಈ ಇಂಡಿಯಾ ಗೌರ್ಮೆಂಟು ನಮಗೇನಾನ ಅವಕಾಶ ಮಾಡಿಕೊಟ್ರೆ ನಾವು ಬೇರೆ ಮುಸ್ಲಿಮ್ಸೇ ಹೋಗ್ಬಿಟ್ಟು ಪಾಕಿಸ್ತಾನದ್ದು ಒಂದು ಕಲ್ಲು ಮಡಗಲ್ಲ, ಒಂದು ಜನಕ್ಕೆ ಉಳ್ಸಲ್ಲ. ಎಷ್ಟು ಅವ್ರು ಗಾಂಡು ಕೆಲಸ ಮಾಡಿಬಿಟ್ಟು ಓಡೋಗಿದ್ದಾರೆ. ನಾವು ಅಷ್ಟು ನಾವು ಭಾರತೀಯರಂತ ನಾವು ಡೈರೆಕ್ಟಾಗ ಅವ್ರ ಮುಂದ್ಗಡೆ ಹೋಗ್ಬಿಟ್ಟು ಅವ್ರ ಫೇಸ್ ಟು ಫೇಸ್ ನಾವು ಹೋಗಿ ನಿಲ್ಕೊಂಡು ಅವ್ರು ವಾರ್ ಮಾಡ್ತೀವಿ. ಅಷ್ಟು ನಮ್ಮ ಭಾರತೀಯರಿಗೆ ಅಷ್ಟು ತಾಕತ್ತಿದೆ, ಅಷ್ಟು ಶಕ್ತಿ ಇದೆ. ಕಾಶ್ಮೀರಲ್ಲಿ ಇವಾಗ ಸೀಸನ್ ಟೈಮು ಏನೋ ಬಡವರು ಟೂರಿಸ್ಟ್ ಹೋಗೋ ಜಾಗದಲ್ಲಿ ಒಂದು ನಾಲ್ಕು ಸಂಪಾದನೆ ಮಾಡ್ಕೊಂಡು ಇರೋ ನಾ ಅಂತಿದ್ದ ಟೈಮಲ್ಲಿ ಇವ್ರು ಹೋಗ್ಬಿಟ್ಟು ಇಂಥ ಕೆಟ್ಟ ಕೆಲಸ ಮಾಡಿಬಿಟ್ಟು ಇಡೀ ದೇಶಕ್ಕೆ, ಇಡೀ ನಮ್ಮ ದೇಶದಲ್ಲಿ ಎಷ್ಟು ಮುಸ್ಲಿಮ್ಸ್ ಇದಾವೆ ಅದು ಎಲ್ಲರಿಗೆ ಕೆಟ್ಟ ಹೆಸರು ಬರಲಿ ಅಂತ ನಮ್ಮ ಭಾರತ ದೇಶದಲ್ಲಿ ಎಷ್ಟು ಮುಸ್ಲಿಮ್ಸ್ ಅವ್ರು ಇದ್ದಾರೆ ಅವ್ರಿಗೆಲ್ಲ ವಿರೋಧ ಪಾಕಿಸ್ತಾನವರು. ಪಾಕಿಸ್ತಾನವರು ನಮ್ಮ ಕಡೆ, ನಾವು ಪಾಕಿಸ್ತಾನ ಕಡೆ ಅಂತ ಇದು ಕೆಲ್ಸಕ್ಕೆ ಬರ್ದಿರೋರು ರಾಜಕಾರಣಿಗಳು ಡಮ್ಮಿ ಮಾತುಗಳು ಹೇಳ್ತಾ ಇದ್ದಾರಲ್ಲ, ಅವ್ರಿಗೆಲ್ಲ ನಾನು ಹೇಳೋಕೆ ಇಷ್ಟಪಡ್ತೀನಿ. ಅವರು ಬಂದು ಮಾಡಿಬಿಟ್ರೆ, ಯಾವನೋ ಬಂದು ಟೋಪಿನೋ ದಾಡಿ ಹಾಕೊಂಡು ಬಂದುಬಿಟ್ರೆ ಮುಸಲ್ಮಾನ್ ಅಲ್ಲ. ಮುಸ್ಲಿಮ್ಸಲ್ಲಿ ಏನು ಹೇಳ್ತಾರೆ, ಒಂದು ಪ್ರಾಣಿಗೂ ಕಲ್ಲು ಹೊಡಿಬೇಡ್ರಿ, ಒಂದು ಬಡವನಿಗೆ ಸಹಾಯ ಮಾಡಿರಿ, ಊಟ ಇಲ್ದಿರೋನ್ಗೆ ಊಟ ಕೊಡಿ ಅಂತ. ಅದು ಇವ್ರು ಮಾಡಿರೋ ಗಾಂಡು ಕೆಲಸಗಳ್ಕ ನಾವೆಲ್ಲರೂ ಹೋಗ್ಬಿಟ್ಟು ಪಾಕಿಸ್ತಾನಿ ಇಲ್ದಿರ ಮಾಡಿಬಿಡ್ತೀರಿ. ನಮ್ಮ ನೀರು ಕುಡ್ಬಿಟ್ಟು ನಮ್ಮೇಲೆನೇ ಬರ್ತಾರೆ. ಅವ್ರು ಇರೋದು ಭಾರತದ ಮಣ್ಣಲ್ಲಿ, ಅವ್ರಿಗೆ ಬಿಟ್ಕೊಟ್ಟಿರೋದು ಬತ್ಕೊಳ್ಳಿ ಅಂತ. ಇಲ್ಲಿಂದ ಖಾಲಿ ನಮ್ಮ ಸೈನಿಕರೆಲ್ಲ ಮಾಮೂಲಿ ಪಬ್ಲಿಕ್ ಹೋಗ್ಬಿಟ್ರೆ ಆ ದೇಶನೇ ಇರಲ್ಲ. ನಮ್ಮ ಈ ಗೋರ್ಮೆಂಟು ಎಷ್ಟು ಒಳ್ಳೆ ಗೋರ್ಮೆಂಟು, ಎಷ್ಟು ಒಳ್ಳೆಯದು ನಮ್ಮ ಮಿಲ್ಟ್ರಿ ಅಂದರೆ, ಏನು ವಾದ ಏಳು ಜಾಗದಲ್ಲಿ ಅಟ್ಯಾಕ್ ಮಾಡಿದ್ದಾರೆ. ಅವ್ರಿಗೂ ಇಷ್ಟ ಬಂದಂಗೆ ಮಾಡೋಂಗಿದ್ರೆ ಅಮಾಯಕನ ಸಾಯ್ತಾಯಿದ್ರು. ಆದರೆ ನಮ್ಮ ಇಂಡಿಯಾ ಅವರು ಮಿಲ್ಟ್ರಿ ಎಲ್ಲೆಲ್ಲ ಆತಂಕವಾದಿಗಳ ಅಡ್ಡೆಗಳಿತ್ತು, ಕರೆಕ್ಟಾಗಿ ಆ ಅಡ್ಡೆಗಳನ್ನ ಈ ಸ್ಕೆಚ್ ಹಾಕಿ ಯಾರು ತಪ್ಪು ಮಾಡಿದ್ದಾರೆ ಅವ್ರು ಶಿಕ್ಷೆ ಕೊಟ್ಟಿದ್ದಾರೆ. ಆ ಪಾಕಿಸ್ತಾನ ಕಂಟ್ರಿಯವರು ನಮ್ಮ ಇಂಡಿಯಾವ್ರನ್ನ ಗ್ರೇಟ್ ಅನ್ಬೇಕು. ಇನ್ನೊಂದು ಸತಿ ಏನಾನ ನಮ್ಮ ಇಂಡಿಯಾವ್ರ ಮೇಲೆ ಕಣ್ಣು ಹಾಕೋದು ಇಲ್ಲ ಏನಾನ ಕೆಟ್ಟದಾಗಿ ಮಾತಾಡೋದು, ಇದು ಸೋಷಿಯಲ್ ಮೀಡಿಯಲ್ಲಿ ಇವರು ಅವರು ಡಮ್ಮಿಗಳು ಬಂಬಡಿ ಹೊಡ್ಕೊಳ್ತಾ ಇದ್ದಾರಲ್ಲ, ಅವ್ರಿಗೆ ತಿನ್ನೋಕೆ ಊಟ ಇಲ್ಲ, ಅಲ್ಲಿ ಹಾಕ್ಕೊಳಕ್ಕೆ ಬಟ್ಟೆ ಇಲ್ಲ, ಬದುಕಕ್ಕೆ ದಾರಿ ಇಲ್ಲ.
ಲಕ್ಷಾಂತರ ಜನ ಬಂದು ಇಂಡಿಯಾದಲ್ಲಿ ಬದುಕ್ತಾ ಇದ್ದಾರೆ ಪಾಕಿಸ್ತಾನದವರು. ಇಂಡಿಯಾದವರು ಒಬ್ಬನು ಹೋಗ್ಬಿಟ್ಟು ಪಾಕಿಸ್ತಾನ ಯಾರು ಬದುಕ್ತಾ ಇಲ್ಲ. ಅದು ಯೋಚನೆ ಮಾಡ್ಕೊಳ್ಳಿ. ಫಸ್ಟು ನೀವು ಬದುಕೋದು ನೋಡಿ, ನಮ್ಮ ನೀರು ಕುಡಿತಾ ಇರೋದು, ನಮ್ಮ ಋಣ ಹೆಂಗೆ ತೀರ್ಸ್ಬೇಕಂತ ಈ ಭಾರತೀಯದ ಎಲ್ಲನ ಕಾಣಿಸಿದ್ರೆ ಅವ್ರಿಗೆ ಕೈ ಮುಗಿದಿರಿ, ಸಲಾಮ್ ಮಾಡಿರಿ. ಅದು ಬಿಟ್ಬಿಟ್ಟು ನಾವು ಮುಸಲ್ಮಾನ್ ಮುಸಲ್ಮಾನ್ ಅಂತ ಇಂಡಿಯಾ ಮುಸ್ಲಿಮ್ಸ್ ಅವರು ಇಲ್ಲೇನೋ ಗೌರ್ಮೆಂಟ್ ನಮಗೆ ಪರ್ಮಿಷನ್ ಕೊಟ್ಟರೆ ನೀವು ಒಬ್ಬರು ಉಳಿಯಲ್ಲ. ನೀವು ಅದು ಕನ್ಸಲ್ಟ್ ಮಾಡ್ಕೊಂಡ್ಬೇಡ್ರಿ. ಮುಸ್ಲಿಮ್ಸು ಅಂದರೆ ನಮ್ಮ ಈ ಭೂಮಿಯಲ್ಲಿ ನಾವು ಹುಟ್ಟಿರೋದು, ಈ ಭೂಮಿಯಲ್ಲಿ ನಾವು ಬೆಳೆದಿರೋದು, ಸತ್ತ ನಾವು ಈ ಭೂಮಿಯಲ್ಲಿ ಹೋಗೋದು. ನಮ್ಮ ನೀರು ನೀವು ಕುಡಿದು ಅಮಾಯಕರನ್ನ ಬಂದ್ಬಿಟ್ಟು ಇದು ಮಾಡಿದ್ದೀರಲ್ಲ, ಆ ಅಲ್ಲಾನು ನಿಮಗೆ ಶಂಸಲ್ಲ, ನಮ್ಮ ದೇಶನೂ ಶಂಸಲ್ಲ, ಯಾರೂ ನಿಮಗೆ ಶಂಸಲ್ಲ.